ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶ್ರೀಧರ್. Kannada Gudi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಪ್ರಯತ್ನ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Rannana Gadayuddhada ಮುಂದುವರಿದ ಭಾಗ. 17ನೇ ದಿನ ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ದುರ್ಯೋಧನ ಸಂಜಯನ ಕೂಡೆ ನಡೆದುಕೊಂಡು ಯುದ್ಧ ಭೂಮಿಯಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದಾನೆ. ಎಲ್ಲಿ ನೋಡಿದರಲ್ಲಿ ಹೆಣಗಳ ರಾಶಿ, ಅಸಂಖ್ಯಾತವಾಗಿ ಬಿದ್ದಿರುವಂತಹ ಕುದುರೆಗಳು, ಆನೆಗಳು, ಯೋಧರ ತಲೆಯಿಂದ ಮೆದುಳೆಲ್ಲ ಹೊರಗಡೆ ಬಂದಿದೆ. ಮೆದುಳಲ್ಲಿ ಜಿಡ್ಡಿನಾಂಶ ತುಂಬ ಜಾಸ್ತಿ ಇರುತ್ತೆ. ಎಲ್ಲ ಕಡೆ ಮೆದುಳೆಲ್ಲ ಬಿದ್ದುಬಿಟ್ಟು ಅಲ್ಲಿ ಕೆಸರು ಆಗಿದೆ. ಆಗ ರನ್ನ ವರ್ಣಿಸುವ ಪದ್ಯ: ಕದನದೊಳ್ ಒಳ್ಮಿದ ಒಳ್ಮಿದುಳ ಕರ್ದಮದೊಳ್ ಜಗುಳ್ದಂಗ್ರೆ ಜಾರಿ ಪೋಪುದು, ಒಡನಿರ್ದ ಸಂಜಯನ್ ಇಳೀಶ್ವರನಂ ಪಿಡಿದು ಊರು ಭಂಗಮಾಗದೆ ಒಲಂ ಎಂದೊಡೆ ಆಗದೆನೆ ಪುಲ್ಮರಳು ಒಂದೆಡೆ ಹೋಗಿ ಭೀಮ ಕೋಪದಿ ನಿನಗೂರು ಭಂಗ ಭಯಮಾಗದೆ ಪೋಕುಮೇ ಕೌರವೇಶ್ವರ. ಅಂದ್ರೆ ಕದನದೊಳ್ ಒಳ್ಮಿದ ಒಳ್ಮಿದುಳ, ಈ ರಣರಂಗದಲ್ಲಿ ತಲೆಗೆ ಏಟು ಬಿದ್ದಾಗ ಒಳ್ಮಿದ, ತಲೆಯಿಂದ ಹೊರಬಂದಂತಹ ಒಳ್ಮಿದುಳ ಮೆದುಳ ಕರ್ದಮದೊಳ್, ಆ ಕೆಸರಿನಲ್ಲಿ, ಆ ಜಿಡ್ಡಾದ ಕೆಸರಿನಲ್ಲಿ ಜಗುಳ್ದಂಗೆ ಜಾರಿ ಪೋಪುದು. ಈ ರಾಜ ದುರ್ಯೋಧನ ತನ್ನ ಪಾದವನ್ನಿಟ್ಟಿದ್ದಾನೆ. ಆ ಪಾದ ಜಾರಿ ಹೋಗಿದೆ. ಒಡನಿದ್ದ ಸಂಜಯ ಇಳೀಶ್ವರನಂ ಪಿಡಿದು, ಪಕ್ಕದಲ್ಲೇ ಇದ್ದಂಥ ಸಂಜಯ ದುರ್ಯೋಧನ ಹಿಡ್ಕೊಂಡ್ಬಿಟ್ಟು, ಇಳೀಶ್ವರ ಚಕ್ರಾಧಿಪತಿನ ಹಿಡ್ಕೊಂಡ್ಬಿಟ್ಟು, ಊರು ಭಂಗಮಾಗದೆ ಒಲಂ, ರಾಜ ತೊಡೆಗೆ ಏಟಾಗ್ಲಿಲ್ಲ ಅಲ್ಲಪ್ಪ ಅಂತ ಕೇಳಿದ್ರೆ, ಆಗದು ಏನೇ ದುರ್ಯೋಧನ ಹೇಳ್ತಾನೆ, ಇಲ್ಲ ಇಲ್ಲ ಸ್ವಲ್ಪ ಜಾರದೆ ಅಷ್ಟಪ್ಪ, ನನಗೇನು ಕಾಲಿಗೆ ಏಟಾಗ್ಲಿಲ್ಲ, ತೊಡೆಗೆ ಏಟಾಗ್ಲಿಲ್ಲ ಅಂದ್ರೆ ಅಲ್ಲೊಂದು ಕ್ಷುದ್ರ ಪಿಶಾಚಿ ಇತ್ತಂತೆ, ಅದು ಹೇಳ್ತಂತೆ. ಪುಲ್ ಮರಳು ಒಂದೆಡೆ ಹೋಗಿ, ಆ ಕ್ಷುದ್ರ ಪಿಶಾಚಿ ಒಂದ್ ಕಡೆ ಹೋಗಿ ನಿಂತ್ಕೊಂಡು ಹೇಳ್ತಂತೆ, ಭೀಮ ಕೋಪದಿ, ಆ ಭೀಮನ ಕೋಪದಿಂದ, ಅವನ ಶಪಥದಿಂದ ನೀನು ಆ ಭೀಮನ ಕೂಡ ಯುದ್ಧ ಮಾಡಿದಾಗ ನಿನಗೂರು ಭಂಗ ಭಯಮಾಗದೆ ಪೋಕುಮೆ ಕೌರವೇಶ್ವರ, ನಿನಗೆ ತೊಡೆಯ ಭಂಗ, ನಿನ್ನ ತೊಡೆ ಮುರಿದೇ ಹೋಗ್ತಾ ಇರುತ್ತಾ, ಆ ಭಯ ಆಗದೆ ಇರುತ್ತಾ ಕೌರವೇಶ್ವರ ಅಂತ ಆ ಪಿಶಾಚಿ ದುರ್ಯೋಧನಿಗೆ ಹೇಳುತ್ತೆ. ನಮಸ್ಕಾರ.